ಹೆಲೋ ಫ್ರೆಂಡ್ಸ್, ಆಶೆ ಧಾರಾವಾಹಿಯ ಮುಂದಿನ ಸಂಚಿಕೆಯನ್ನು ಚಿಕ್ಕದಾಗಿ ಒಂದು ಪ್ರೊಮೋ ಮೂಲಕ ನೋಡ್ಕೊಂಡು ಬರೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ರಂಗನಾಥ್ ಸೂರ್ಯನ್ಗೆ ಬಂದು ತುಂಬಾ ಬೈತಾನೆ, ನೀನು ಇಷ್ಟೊಂದು ಒರಟ ಆಗಿಬಿಟ್ಟಿದೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಎಲ್ಲರೂ ನಿನ್ನನ್ನು ರೌಡಿ ರೌಡಿ ಅಂತ ಹೇಳ್ತಾ ಇದ್ರು, ಆದರೂ ನಾನು ಒಪ್ಕೊಳ್ಳಿಲ್ಲ. ಆದರೆ ಇವಾಗ ನಾನು ಒಪ್ಕೊಳ್ಬೇಕಾಗಿದೆ. ಯಾಕೋ ಈ ಥರ ಮಾಡಿದೆ ನೀನು? ಈಗ ಬರ್ತಾ ಬರ್ತಾ ನೀನು ತುಂಬ ಒರಟ, ತುಂಬ ಕ್ರೂರಿ ಆಗ್ತಾ ಇದೀಯಾ. ಯಾಕೋ ಈ ಥರ ಮಾಡಿದೆ? ಆ ಪಾಪದವನ ಕೈನ ಯಾಕೋ ಮುರಿದೆ? ಅವ್ರ ಮನೆಗೆ ಯಾರು ಹೊಣೆ ಈಗ ಅಂತ ಸೂರ್ಯನಪ್ಪ ತುಂಬಾ ಬೈತಾನೆ. ಆಗ ಸೂರ್ಯ ಹೇಳ್ತಾನೆ, ಅಪ್ಪ ನೀವು ಗೊತ್ತಿಲ್ಲದೆ ಏನೇನೋ ಮಾತಾಡಬೇಡಿ. ಯಾರಪ್ಪ ಒಳ್ಳೆಯವರು, ಯಾರಪ್ಪ ಎಳೆಯರು? ಆ ಸಣ್ಣ ಹುಡುಗ ಏನು ಮಾಡಿದ್ದಾನೆ ಅಂತ ಗೊತ್ತಾ ನಿಮಗೆ? ಅವನೇನು ಸಣ್ಣ ಹುಡುಗ ಅಲ್ಲಪ್ಪ, ಅವನು ದೊಡ್ಡ ಕೆಲಸನೇ ಮಾಡಿದ್ದಾನೆ. ಸರಿನಪ್ಪ, ನಾನು ನಿಮ್ಮ ಹತ್ರ ಅವನ ಬಗ್ಗೆ ಸತ್ಯ ಹೇಳ್ತೀನಿ. ಅವನು ಏನು ಮಾಡಿದ್ದೀನ ಅಂತ ನಾನು ನಿಮಗೆ ತೋರಿಸ್ತೀನಿ. ನಿಮ್ಮ ಹತ್ರ ಮಾತ್ರ ನಾನು ಸತ್ಯ ಹೇಳ್ತೀನಿ ಅಂತ ಸೂರ್ಯ ತನ್ನ ಫೋನ್ ತಗೊಂಡು ಅಪ್ಪನಿಗೆ ಮಂಜು ಬಗ್ಗೆ ತೋರಿಸ್ಬೇಕು ಅನ್ನೋಷ್ಟರಲ್ಲಿ ಇದನ್ನೆಲ್ಲ ಮೀನಾ ನೋಡ್ತಾ ಇರ್ತಾಳೆ. ಮೀನನ್ ನೋಡಿ ಸೂರ್ಯನಿಗೆ ಶಾಕ್ ಆಗತ್ತೆ. ಆದರೆ ಮೀನಾ ಇದನ್ನೆಲ್ಲ ಕೇಳಿಸ್ಕೊಳ್ತಾಳೆ. ಮೀನಾ ಏನಿದೆ ನೋಡುವ ಅಂತ ಹೇಳ್ತಾಳೆ. ಹಾಗಾದರೆ ಸೂರ್ಯ ಮೀನನ್ಗೆ ತೋರಿಸ್ತಾನ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.